Hi guys, welcome back to my YouTube channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಏನಪ್ಪ ಇವತ್ತು ವ್ಲಾಗ್ ಸ್ಪೆಷಲ್ ಅಂದರೆ, ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಂಗಾಗಿ ಒಂದು ಚಿಕ್ಕ ವ್ಲಾಗ್ನ ಮಾಡೋಣ ಅಂತ. ಸೊ ನಾ ಬಾಗಿನ ಕೊಟ್ಟಾದಮೇಲೆ ಮಗಳನ್ನ ತವ್ರ ಮನೆಗೆ ಕರ್ಕೊಂಡು ಹೋಗೋದು ಒಂದು ವಾಡಿಕೆ. ಸೊ ಅದು ಆಗಿರಲಿಲ್ಲ, ಯಾಕಂದರೆ ನಮ್ಮ ಹಬ್ಬ ಇದ್ದಿದ್ದರಿಂದ, ಹಾಗೆ ಸೊ ಮದುವೆ ಇದ್ದಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ. ಸಂಡೇ ಒಂದು ಮದುವೆ ಇತ್ತು. ಸೊ ಹಂಗಾಗಿ ಇವತ್ತು ನಿನ್ನೆ ಅಮ್ಮ ಬಂದಿದ್ದಾರೆ. ಸೊ ಇವತ್ತು ನಾನು, ಅಮ್ಮ ಮತ್ತು ಯಜಮಾನ್ರು ಕಾರಲ್ಲಿ ಹೋಗ್ತಾಯಿದ್ದೀವಿ ಊರಿಗೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇದು, ನೋಡಿ ಎಂಜಾಯ್ ಮಾಡಿ. ನಾನು ಆಗಲೇ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ತಿಂಡಿನೂ ಕೂಡ ಮಾಡಿಟ್ಟಿದ್ದೀನಿ. ಟೊಮೊಟೊ ಬಾತ್ ಮಾಡಿದ್ದೆ. ನಿನ್ನೆ ಅಮ್ಮ ಬಂದಿದ್ದರು ಅಂತ ಮೀನು ಸಾರು ಮತ್ತು ರೊಟ್ಟಿ ಮಾಡಿದ್ವಿ. ಸೊ ಎಲ್ಲ ಆಗಿದೆ. ಈಗ ಅಮ್ಮ ರೆಡಿ ಆಗಬೇಕು. ಸೊ ನಾನು ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ. ಅಮ್ಮ ರೆಡಿ ಆದಮೇಲೆ ತಿಂಡಿ ತಿಂದ್ಬಿಟ್ಟು ಹೊರಡೋದೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ
ಸೊ ಹೊರ್ಟ್ ನಂತರ ಚಿಕ್ಕಮಂಗ್ಳೂರಿಗೆ ಬಂದ್ವಿ, ಯಾಕಂದರೆ ಹಾಸ್ಪಿಟಲಿಗೆ ತೋರಿಸ್ಬೇಕಿತ್ತು. ಸೊ ಹಂಗಾಗಿ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ ಚಿಕ್ಕಮಗಳೂರು ಬಿಟ್ಟು. ಸೊ ಒಂದು ವೀಡಿಯೋ ಕ್ಯಾಪ್ಚರ್ ಇರಲಿ ಅಂತ ತಗೊಂಡೆ. ಸೊ ಏನು ವಿಚಾರ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಹೋಗೋ ರೋಡಲ್ಲಾಗಿ ನಮ್ಮ ದೊಡ್ಡಮ್ಮರ ಮನೆಯೂ ಕೂಡ ಇತ್ತು. ಸೊ ಹಂಗಾಗಿ ಅವ್ರ ಮನೆಗೆ ಹೋಗಿ ಕಾಫಿ ಎಲ್ಲ ಕುಡ್ಕೊಂಡು ನಂತರ ನಾವು ಹೊರಟ್ವಿ ನಮ್ಮ ಮನೆಗೆ. ನಮ್ಮ ಮುದ್ದು ನಮ್ಮ ಅಣ್ಣನ ಮಗ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಸೊ ಅವನ ಜೊತೆ ಸ್ವಲ್ಪ ಚೇಷ್ಟೆ ಗೀಷ್ಟೆ ಎಲ್ಲ ಮಾಡಿಕೊಂಡು ಆಮೇಲೆ ಹೊರಟ್ವಿ. ಸೊ ನಮ್ಮ ದೊಡ್ಡಮ್ಮರ ಮನೆಯಿಂದ ಹೊರಟು ಹೋಗ್ಬೇಕಾದ್ರೆ ಆನ್ the ವೇಲೇ ನಮ್ಮ ದೊಡ್ಡಮ್ಮರ ತೋಟ ಇರೋದು. ಸೊ ಹಂಗಾಗಿ ಅಲ್ಲೋಗಿ ಸೀಬೆಹಣ್ಣು ಕುಯ್ಕೊಂಡು ನಮ್ಮ ದೊಡ್ಡಪ್ಪ ಇದ್ದರು, ಅವ್ರನ್ನ ಮಾತಾಡಿಸ್ಕೊಂಡು ಬಂದ್ವಿ. ಹಾಗೆ ಚಿಪ್ಸ್ ಕೂಡ ತಗೊಂಡಿದ್ರು ಅಮ್ಮ ಬೇಕ್ರಿಲಿ, ಹಂಗಾಗಿ ಅದನ್ನು ತಿಂತಾ ಸೀಬೆಹಣ್ಣನ್ನು ತಿಂತಾ ಹೋಗ್ತಾಯಿದ್ದೀವಿ. ಅವ್ರಿಗೂ ತಿನ್ನಿಸ್ತಿದ್ದೀನಿ, ಯಾಕಂದರೆ ಡ್ರೈವ್ ಮಾಡ್ತಾಯಿದ್ರಲ್ಲ ಅಂತ. ಸೊ ಅದಕ್ಕೆ ರಿಯಾಕ್ಷನ್ ಕೊಡ್ತಾಯಿದ್ರು, <laughs> ವೀಡಿಯೋ ಮಾಡ್ತಾಯಿದ್ಯಾ ಅಂತ. ಸುಮಾರು ಮಾತಾಡ್ಕೊಂಡು ಕಷ್ಟ ಸುಖ ಅಮ್ಮನ ಹತ್ರ ಹೋದ್ವಿ.
ಹೋಗ್ತದ ನೋಡಲ್ಲಿ.
ಅಲ್ಲ, ಇದಕ್ಕೊಂದು ಮೋರಿ ಹಾಕತ್ತಾರೇನತ್ತೆ?
ರೋಡ್
ರೋಡ್ ಉಳಿಯೋದೇ ಇಲ್ಲ.
ಗಾಡಿ ತೊಳಿತಾ ಇದ್ರಲ್ಲ, ಇಲ್ಲಿ ತೊಳಿತಾ ಇದ್ರು ಮೀನು. ಇಲ್ಲೆಲ್ಲ ಗಿಡ.
ಬೆಳವಾಡಿ ಕೆರೆ.
ಬಿಟ್ಟಿರೋ ನೀರು ಬಿಟ್ಟಾರಂತೆ, ಮಳೆ ನೀರು ಅಲ್ದಲೆ.
ಅದಕ್ಕೆ ತುಂಬ ಬರೀತಿರೋದು. ನೀರಿಸ್ಬೇಕು ಸುಮ್ಮನೆ ಬಿಡೋ ನೀರಲ್ವಾ, ಸುಮ್ಮನೆ ನೀರು.
ನಾನಂತೂ ತಲೆ ಬುಡ ಇಲ್ದಿರೋ ಕ್ವಶನ್ ಕೇಳೋದು, ನಮ್ಮ ಯಜಮಾನ್ರು ಅದಕ್ಕೆ ಸಿಟ್ಟು ಮಾಡ್ಕೊಂಡು ಉತ್ತರ ಕೊಡೋದು, ಇವೆಲ್ಲ ನಮ್ಮ ಫ್ಯಾಮಿಲಿಲಿ ಕಾಮನ್ನು. ಸೊ ನಾನು ಮಾಡುವಂಥ ವ್ಲಾಗ್ಸ್ ಎಲ್ಲ ಯಾವ ಥರ ಬರ್ತಾಯಿದೆ, ನಿಮಗೆ ಇಷ್ಟ ಆಗ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ಶಾರ್ಟ್ಸ್ ಅಂತ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ ಈಗ. ಸೊ ಹಾಗಾಗಿ ಲಾಂಗ್ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನನ್ನ ವ್ಲಾಗ್ಸ್ ಎಲ್ಲ. ಇಷ್ಟ ಆದರೂ ಇಷ್ಟ ಆಗಲ್ಲ ಅಂದರೆ ಏನಾದರೂ ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ.
ಕೆಲಸ ಮಾಡ್ಬೇಕು, ಆಮೇಲೆ ಅವ್ರು ಪರ್ಮನೆಂಟು ಬಾಕಿ ಇದೆಲ್ಲ ನೋಡೋದು.
ಹೆಂಗಸ್ರುಗಳೆಲ್ಲ ಬಟ್ಟೆಗಳಿಗೆ ಮಾತ್ರ ಒಳ್ಳೆ ನೀರು ಅಲ್ಲ ಮಾಮ? ಅಂದ್ರೆ ನೀರು ಹರಿಯುತ್ತಲ್ಲ.
ಈ ವರ್ಷನೇನೋ ಇಷ್ಟು ತುಂಬಿರೋದು ನೀರು?
ಇಲ್ಲ, ತುಂಬಿದೆ.
ಇಲ್ಲ, ತುಂಬಿದ.
ಈಗ ಒಂದ್ 2-3 ವರ್ಷದಿಂದ ತುಂಬಿದಲ್ಲಮ್ಮ ಫುಲ್ಲು.
ಬಿಡ್ತಾ ಇದಾರಲ್ಲ.
ಹ್ಮ್.
ಮೀನು ಹಿಡಿತಾರದು.
ಮೀನು ಹಿಡಿತೀರಲ್ಲ.
ಮನೆಗೆ ಅನ್ಸುತ್ತೆ ಇವ್ರು ಮಾಡ್ತಾರ.
ಮೀನ್ ಹಿಡಿದಾರೆ ಅಂತ ಕೇಳ್ಬೋದು.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಹೋಗ್ತಿದೆ.
ಇಲ್ಲಿ ಎಷ್ಟು ಹೋಗ್ತೈತೆ, ಅಲ್ಲಿ ಆ ಕಡೆ ಅಷ್ಟು ಹೋಗ್ತೈತೆ.
ನೀರು ಇಲ್ಲ.
ಯಾರದು ಅಮ್ಮ?
ಯಾವ ಇದಪ್ಪ?
ಇಟ್ಟಿರೋದ್ ನೋಡೆ ಎದ್ರಕೊಂಡು ಓಡ್ತಾಳೆ.
ಅಲ್ಲ, ಕೈಯಾಕಾರು ಕೈಯಾಕಲ್ಲ ಹೊಲಗಳಿಗೆ ಕುಯ್ಕೊಂಡು ಹೋಗಕ್ಕೆ ಅಂತಾರ ಒಮ್ಮನ್ ನೋಡಿದ್ರೇನೆ.
ನನ್ ಫೋಟೋ ಇಟ್ಟು.
ಇಲ್ಲೆಲ್ಲ ಒಂದು ಅಮ್ಮನದು ಒಂದು ಇತ್ತು ತಡಿ ನೋಡೋಣ, ಮತ್ತೆ ಸಿಗುತ್ತೆ. ನಾನು ಎಲ್ಲೋ ನೋಡಿದೆ ಅವ್ರಿಗೆ.
ಪಾಪ ಅವಳು ಎಷ್ಟು ಜಿಗುಪ್ಸೆ ಪಟ್ಟಿರ್ತಾಳೋ ಫೋಟೋ ನೋಡಿ. ಬಯಲ್ಸೀಮೆಲೂ ಮಳೆ ಬರ್ತದ. ಮಳೆ ಮಳೆ ಮಳೆ. ಸೊ ನಾನು ಬಂದ ತಕ್ಷಣ ನಮ್ಮ ಅಕ್ಕ ಹೇರ್ ಸ್ಟ್ರೈಟ್ನಿಂಗಿದು ತರಿಸಿದ್ದೆಲ್ಲ ಕಿಟ್ಟು ಕೊಡಿಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಮಗಳ ಮೇಲೆ ಪ್ರಯೋಗ ಮಾಡ್ತಾಯಿದ್ಲು. ಅವಳದು ತುಂಬ ಕರ್ಲಿ ಹೇರ್ ಇರೋದ್ರಿಂದ ಸ್ಟ್ರೈಟ್ ಆಗ್ತಾನೇ ಇರಲಿಲ್ಲ, ಮತ್ತು ಅವಳು ನಿಂತ್ಕೊತಾನೂ ಇರಲಿಲ್ಲ ಮಾಡೋದಕ್ಕೆ. ಮಕ್ಕಳು ಹೆಂಗಲ್ವ, ಎಲ್ಲಿ ಒಂದು ಹತ್ರ ನಿಲ್ಲೋದಿಲ್ಲ ಹಂಗೆ. ಸೊ ಅದೆಲ್ಲ ಆದಮೇಲೆ ವ್ಲಾಗ್ ಇದಿಷ್ಟೇ, ಮತ್ತು ವ್ಲಾಗ್ ಮಾಡೋದಕ್ಕಾಗಿಲ್ಲ. ಇದು ಈ ದೇವಸ್ಥಾನ ಬಂದು ಹಾಸನ ಡಿಸ್ಟಿಕ್ ಅರಸೀಕೆರೆ ತಾಲೂಕಲ್ಲಿರುವಂಥ ಮಾಡಳು ಶ್ರೀ ಸ್ವರ್ಣ ಗೌರಿ ಅಮ್ಮನವರು. ಸೊ ಇದು ನಮ್ಮೂರ ಹತ್ರನೇ, ಮೇಟಿಕುರ್ಕೆ ಹತ್ರನೇ ಮಾಡಾಳಿರೋದು. ಸೊ ಹಂಗಾಗಿ ನಾನು ಇದನ್ನು ತುಂಬ ನಂಬ್ತೀನಿ ದೇವ್ರನ್ನ, ಯಾಕಂದರೆ ನಾನು ಅಂದ್ಕೊಂಡಿರೋದೆಲ್ಲ ಆಗಿದೆ ಈ ದೇವ್ರ ಹತ್ರ. ಬೇರೆಯವ್ರು ಹೇಗೆ ಬಿಲೀವ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನನಗೆ ಈ ದೇವರಂದರೆ ತುಂಬಾ ಇಷ್ಟ. ಹಾಗೆ ತುಂಬಾ ನಂಬ್ತೀನಿ ಕೂಡ. ಒಂದು ಚಿಕ್ಕ ಕರ್ಪೂರ ಹಾಕ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ಸಾಕು, ಬೇರೆ ಏನೂ ಕೇಳಲ್ಲ ಆ ತಾಯಿ. ಒಡವೆ, ವಸ್ತ್ರ ಅಥವಾ ಸೀರೆ, ಚಿನ್ನದ ಬೆಳ್ಳಿದು ಏನೂ ಕೇಳಲ್ಲ. ಜಸ್ಟ್ ಒಂದು ರೂಪಾಯಿದು ಅಥವಾ 5 ರೂಪಾಯಿ, ಎಷ್ಟು ರೂಪಾಯಿನಾರು ಆಯಿತು, ಕರ್ಪೂರ ಹಾಕ್ತೀನಿ ಅಂತ ನೀವು ಹರಕೆ ಮಾಡಿಕೊಂಡ್ರೆ ಅದು ಹಾಗೇ ಆಗುತ್ತೆ. ನನಗಂತೂ ತುಂಬ ಸಲ ಇದಾಗಿದೆ. ಯಾಕಂದರೆ ನಾನು ಡಿಗ್ರಿ ಮುಗಿದ ತಕ್ಷಣ ಕೆಲ್ಸಕ್ಕೆ ಹೋಗೋಕ್ಕೆ ಜಸ್ಟು ಒಂದು 100 ರುಪೀಸ್ದು ಕರ್ಪೂರ ಹಾಕ್ತೀನಿ ಅಂತ ಹರ್ಕೊಂಡಿದ್ದೆ.
ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಒಂದು 2 ಮಂತ್ಸಲ್ಲೇ ನನಗೆ ಕೆಲಸ ಸಿಕ್ಬಿಡ್ತು. ಸೊ ಹಂಗಾಗಿ ಮದುವೆಲೂ ಅಷ್ಟೇ ಯಾವುದೇ ರೀತಿ ತೊಂದರೆ ಆಗ್ದಂಗಿರಲಿ ಅಂತೆಲ್ಲ ಹರಕೆ ಮಾಡ್ಕೊಂಡಿದ್ದೆ. ಸೊ ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆದಾಗಲೂ ಅಷ್ಟೇ ಹರಕೆ ಮಾಡ್ಕೊಂಡಿದ್ದೆ. ಎಲ್ಲದನ್ನು ಆ ತಾಯಿ ನಿರ್ವಹಿಸಿದ್ದಾಳೆ ನಾನು ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ತುಂಬ ಟ್ರಸ್ಟ್ ಮಾಡ್ತೀನಿ. ಇದಕ್ಕೋಸ್ಕರನೇ ನಾನು ಈ ದೇವ್ರು ನೋಡೋದಕ್ಕೋಸ್ಕರ ತುಂಬ ಅರ್ಜೆಂಟಾಗಿ ತುಂಬ ಕಾತರದಿಂದ ಬಂದೆ, ನೋಡಲೇಬೇಕು, ದರ್ಶನ ಮಾಡಲೇಬೇಕು ಅಂತ. ಸೊ ಬೆಳಗಿನ ಜಾವ ಬಂದಿದ್ದರಿಂದ ಸ್ವಲ್ಪ ಫ್ರೀ ಇತ್ತು. ಈ ದೇವ್ರನ್ನ 9 ದಿನ ಇಡ್ತಾರೆ, 10ನೇ ದಿನಕ್ಕೆ ಬಿಡ್ತಾರೆ. ಸೊ ಈ ಅಡ್ರೆಸ್ ಬೇಕಂದರೆ ಕೇಳಿ, ನಾನು ನಿಮಗೆ DM ಮಾಡ್ತೀನಿ. ಪರ್ಸ್ನಲಾಗಿ ಬೇಕಾದರೂ ನಾನು ಮೆಸೇಜ್ ಮಾಡ್ತೀನಿ. ಸೊ ತುಂಬಾ ರಶ್ ಇತ್ತು. ನಾವು ಹೋದ್ಮೇಲೆ ಸಖತ್ತು ಜನ ಬಂದರು. ನಾವು ಹೋದಾಗ ಒಬ್ಬರು ಇರಲಿಲ್ಲ, ಅಂದರೆ ಇದ್ದರು, ಸ್ವಲ್ಪ ಜನ ಇದ್ದರು ಅಷ್ಟೇ. ಆಮೇಲೆ ಫುಲ್ ರಶ್ ಆಗಿಬಿಡ್ತು. ನಮಗೆ ನಿಂತ್ಕೊಂಡು ನೀಟಾಗಿ ದರ್ಶನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ಜನ ಆಯಿತು. ಆಮೇಲೆ ನನಗೆ ರೀಸೆಂಟಾಗಿ ಒಂದು ಹರಕೆ ಇತ್ತು, ಹಂಗಾಗಿ ಕರ್ಪೂರ ಹಾಕೋದು, ಅದನ್ನು ನಾನು ರ್ಯಾಪರ್ ತೆಗಿದಂಗೆ ಮಿಸ್ಸಾಗಿ ಹಂಗೆ ಹಾಕ್ಬಿಟ್ಟೆ. ಇದೊಂದು ಕ್ಷಮಿಸ್ಬಿಡಿ ನನಗೆ. ಇದು ಇನ್ನೊಂದು ವಿಶೇಷ ಏನಂದರೆ 2 ಗೌರಮ್ಮನ ಇಡ್ತಾ ಇದ್ದಾರೆ ಇತ್ತೀಚೆಗೆ. ಸೊ ಹಂಗಾಗಿ ಈ ಗೌರಮ್ಮಗೂ ಹೋಗಿ ಕರ್ಪೂರ ಹಾಕ್ಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ.
ಶ್ರೀ ಸ್ವರ್ಣ ಗೌರಮ್ಮನವರ ವಿಸರ್ಜನೆ ಮಾಡುವಂಥ ದಿನ ಇದು, ಲಾಸ್ಟ್ನೇ ದಿನ ಅಂದರೆ 10ನೇ ದಿನ. ಸೊ ಹಂಗಾಗಿ ಇದನ್ನು ಮಡ್ಲಕ್ಕಿ ಆಡುತ್ತೆ, ಪ್ರತಿ ಒಂದು ಮನೆ ಹೋಗಿ ಮಡ್ಲಕ್ಕಿ ಆಡಿಬಿಟ್ಟು ಆಮೇಲೆ ಬಾವಿಲಿ ತಗೊಂಡೋಗಿ ಬಿಡ್ತಾರೆ. ಸಂಜೆ ಒಂದು 6-7 ಗಂಟೆ 6 ಗಂಟೆ ಒಳಗಡೆನೇ ಬಿಡ್ತಾರೆ. ಸೊ ಈ ಥರ ಅಲಂಕಾರ ಮಾಡಿರ್ತಾರೆ. ಆ ತಾಯಿ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ ಹೋಗಿ ಬಂದುಬಿಟ್ರೆ. ಎಲ್ಲ ಕೊರಿತಾ ಇರುತ್ತೆ ಹೋಗ್ಬೇಕು ಹೋಗ್ಬೇಕಂತ. ಹೋಗಿ ಬಂದುಬಿಟ್ರೆ ಏನೋ ಒಂಥರ ಸಮಾಧಾನ. ಎಲ್ಲಿ ನೋಡಿದ್ರು ಜನ, ಅಷ್ಟು ಜನ ಬರ್ತಾರೆ. ಅದು ಎಲ್ಲೆಲ್ಲಿಂದ ಬರ್ತಾರೋ ಒಂದು ಚೂರು ಗೊತ್ತಾಗಲ್ಲ, ಅಷ್ಟು ಜನ ಬರ್ತಾರೆ. ನಾವಂತೂ ಚಿಕ್ಕ ವಯಸ್ಸಿಂದನೂ ಹೋಗ್ತಾಯಿದ್ದೀವಿ. ನಾನು ಇಲ್ಲಿ ಈ ನಮ್ಮ ಊರಿಗೆ ಬಂದಾಗಿಂದನೂ ನಾವು ಅಲ್ಲಿಗೆ ಹೋಗ್ತಾನೆ ಇದ್ದೀವಿ. ಸೊ ಅಷ್ಟು ಫೇಮಸ್ ಆ ದೇವರು. ಸೊ ಈ ವಿಡಿಯೋ ನೋಡ್ತಿರುವಂಥ ನಿಮ್ಮ ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ ತಾಯಿ ದರ್ಶನ ನಿಮಗೂ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ thanks for watching. ನನ್ನ ಚಾನಲ್ನ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.